ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome back to my YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಬೆಳೆಹಾನಿ ಪರಿಹಾರದ ಹಾನಿಗೊಳಗಾಗಿರ್ತಕ್ಕಂಥ ರೈತರ ಅಂತಿಮ ಪಟ್ಟಿ ಇಪ್ಪತ್ತಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ತಾಲೂಕುವಾರು, ಜಿಲ್ಲಾವಾರು, ಹೋಬಳಿವಾರು ಪಟ್ಟಿನ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿ. ಈ ಒಂದು ಮಾಹಿತಿ ನಿಮಗೆ ಯಾವ ಚಾನಲ್ಗಳಲ್ಲೂ ನೋಡ್ಲಿಕ್ಕೆ ಸಿಗಲ್ಲ. ಪ್ರಪ್ರಥಮ ಬಾರಿಗೆ ನಮ್ಮ ಚಾನಲಲ್ಲಿ ಕೂಡ ಈ ಮಾಹಿತಿನ ಹಂಚ್ಕೋತಾ ಇದ್ದೀವಿ. ದಯವಿಟ್ಟು ಆದ್ದರಿಂದ ಇಲ್ಲಿ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ರೈತರ ಲಿಸ್ಟ್ ಪಕ್ಕದಲ್ಲಿ ಅಪ್ರೂವ್ಡ್ ಅಂತ ಬಂದಿರಬೇಕು, ಅಂದರೆ ವಿ ಎ ಅಪ್ರೂವ್ಡ್ ಆಗಿರಬೇಕು. ಆ ರೈತರ ಜಮೀನಿಗೆ ಬಂದು ವಿ ಎ ಮಾರ್ಜನ್ ಮಾಡಿದ ನಂತರ ಆ ರೈತ ಎಲ್ಲ ತರಹದ ಸೌಲಭ್ಯ ಪಡೀಲಿಕ್ಕೆ ಅರ್ಹ ಇದ್ದಾನೆ, ಅವನಿಗೆ ನಷ್ಟ ಸಂಭವಿಸಿದೆ ಅಂತೇಳಿ ವಿ ಎ ಅಪ್ರೂವ್ಡ್ ಮಾಡಿರ್ತಾರೆ. ಈ ರೀತಿ ಸರ್ವೆ ಕಂಪ್ಲೀಟ್ ಆಗಿತ್ತು ಅಂದರೆ ಇಂಥ ರೈತರಿಗೆ ಇನ್ನೇನು ಕೆಲವೇ ಹತ್ತು ದಿವಸದ ಒಳಗೆ ಆ ರೈತನ ಖಾತೆಗೆ ಹಣ ಸೇರುತ್ತೆ. ತುಂಬ ಜನ ರೈತರುಗಳಿಗೆ ಈ ರೀತಿ ತಹಸೀಲ್ದಾರ್ ಪೆಂಡಿಂಗ್ ಅಂತ ಬರ್ತಾ ಇದೆ. ಈ ರೀತಿಯಾದಂಥ ರೈತರುಗಳು ತಕ್ಷಣವೇ ತಮ್ಮ ತಾಲೂಕು ಕಚೇರಿ ಅಥವಾ ಕೃಷಿ ಕಚೇರಿಗೆ ಹೋಗಿ ತಮ್ಮ ಮೂಲ ದಾಖಲಾತಿಗಳನ್ನ ಕೊಡಬೇಕಾಗ್ತದೆ. ಹೆಸರು ಮಿಸ್ ಮ್ಯಾಚ್ ಆಗಿರ್ಬೋದು, ಎನ್ ಪಿ ಸಿ ಲಿಂಕ್ ಆಗದೆ ಇರ್ಬೋದು. ಅಂಥ ರೈತರುಗಳಿಗೆ ತಹಸೀಲ್ದಾರ್ ಪೆಂಡಿಂಗ್ ಅಂತ ತೋರಿಸ್ತಾ ಇದೆ. ನಿಮ್ಮ ಲಿಸ್ಟು ಏನಾದರೂ ಈ ರೀತಿ ತೋರಿಸ್ತಾ ಇದೆಯಾ ನೀವು ಈಗಲೇ ಚೆಕ್ ಮಾಡ್ಕೋಬೋದು. ಹಾಗೆಯೇ ನಿಮ್ದು ಏನಾದ್ರು ಈ ರೀತಿ ಪೆಂಡಿಂಗ್ ಅಂತ ತೋರಿಸ್ತಾ ಇದ್ದರೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಡೈರೆಕ್ಟ್ ಲಿಂಕ್ನ ನಾನು ವೀಡಿಯೋದ ಕೊನೆಗೆ ತಿಳಿಸ್ಕೊಡ್ತೀನಿ. ಆ ವಿಡಿಯೋನ ಲಿಂಕ್ನ ಬಳಸ್ಕೊಂಡು ನೀವು ನಿಮ್ಮ ಡೀಟೇಲ್ಸ್ನ ಸರ್ಚ್ ಮಾಡ್ಕೋಬೋದು. ಸ್ನೇಹಿತರೆ, ನೀವು ಓಪನ್ ಮಾಡ್ಕೊಂಡಾಗ ಈ ರೀತಿಯಾದಂಥ ಇಂಟರ್ಫೇಸ್ ಓಪನ್ ಆಗ್ತದೆ.
ಮೊದಲಿಗೆ ನೀವು
ಸೆಲೆಕ್ಟ್ the year ಅಂತ ಕೇಳುತ್ತೆ, ಅಲ್ಲಿ ಇಪ್ಪತ್ತೈದು ಇಪ್ಪತ್ತಾರು ಅಂತ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಸೀಸನ್ ಅಂತ ಕೇಳುತ್ತೆ, ಇಲ್ಲಿ ಖಾರಿಫ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಕ್ಲೈಮಿಟಿ ಅಂತ ಕೇಳುತ್ತೆ, ಅಲ್ಲಿ ಫ್ಲಡ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಸೆಲೆಕ್ಟ್ the district ಅಂತ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಒಟ್ಟು ಜಿಲ್ಲೆಗಳು ತೋರಿಸುತ್ತೆ. ಅಲ್ಲಿ ನಿಮ್ಮದು ಯಾವ ಜಿಲ್ಲೆಗೆ ನಿಮ್ಮ ಆಸ್ತಿ ಒಳಪಡುತ್ತೆ ಆ ಜಿಲ್ಲೆ ನೀವು ಅಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡ್ಕೊಂಡಿದ ನಂತರ ನೀವು ಮುಂದೆ ಅಲ್ಲಿ ಗೆಟ್ ರಿಪೋರ್ಟ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದಾಗ ನಿಮಗೆ ನಿಮ್ಮ ಜಿಲ್ಲೆಯ ತಾಲೂಕು ವೈಸ್ ಲಿಸ್ಟು ಈ ರೀತಿ ಓಪನ್ ಆಗ್ತದೆ.
ನೀವು ಇಲ್ಲಿ ಹೆಡ್ಲೈನಲ್ಲಿ ನೋಡ್ಬೋದು, parihara data entry progress report on dated twenty six ten twenty twenty five ಅಂತ ಹೇಳಿ ಲೇಟೆಸ್ಟ್ ಆಗಿರ್ತಕ್ಕಂಥ ಅಪ್ಡೇಟ್ ಆಗಿರ್ತದೆ. ಸ್ನೇಹಿತರೆ, ಇಲ್ಲಿ ಇಯರ್ ಬಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು, ಹಾಗೆಯೇ ಸೀಸನ್ ಬಂದು ಖಾರೀಫು, ಕ್ಲೈಮಿಟಿ ಬಂದು ಫ್ಲಡ್ಡು, ಹಾಗೆಯೇ ನಿಮ್ಮದು ಯಾವ ಡಿಸ್ಟಿಕ್ಕು ಆ ಡಿಸ್ಟಿಕ್ ವೈಸು ನಿಮ್ಗೆ ತೋರಿಸುತ್ತೆ. ಇಲ್ಲಿ ಕೆಳಗಡೆ ಬಂತು ಅಂದರೆ ನಿಮ್ಮದು ಜಿಲ್ಲೆ ಯಾವ್ಯಾವ ತಾಲೂಕುಗಳಿವೆ ನಿಮ್ಮ ಜಿಲ್ಲೆಯಲ್ಲಿ ಒಟ್ಟು ತಾಲೂಕುಗಳ ಸಂಖ್ಯೆಗಳನ್ನ ತೋರಿಸುತ್ತೆ. ಅದರ ಪಕ್ಕದಲ್ಲಿ ನೀವು ನೋಡ್ಬೋದು ಟೋಟಲ್ ಎಂಟ್ರೀಸು ಎಷ್ಟು ಅರ್ಜಿಗಳಿದೆ ನಿಮ್ಮ ತಾಲೂಕು ವೈಸಲ್ಲಿ, ನಿಮ್ಮದು ಯಾವ ಜ ತಾಲೂಕುಗಳು ಕೊಡುತ್ತೆ ಅದು ಅಲ್ಲಿ ಎಷ್ಟು ಅರ್ಜಿಗಳಿದೆ ಅನ್ನೋದು ತೋರಿಸುತ್ತೆ. ಹಾಗೆಯೇ ವಿ ಎ ಅಪ್ರೂವಲ್ ಮಾಡಿರ್ತಕ್ಕಂಥ ಅರ್ಜಿ ವೆರಿಫೈಡ್ ಆ್ಯಂಡ್ ಅಪ್ರೂವ್ಡ್ ಅಂತ ತೋರಿಸ್ತಾ ಇದೆ ನೋಡಿ. ಅಲ್ಲಿ ವಿ ಎ ಬಂದು ಸರ್ವೆ ಮಾಡಿ ಅಪ್ರೂವ್ ಮಾಡಿರ್ತಕ್ಕಂಥದ್ದು. ಅಲ್ಲಿ ಒಟ್ಟು ಸಂಖ್ಯೆ ಬಂದು ಹನ್ನೆರಡು ಸಾವಿರ ಇದೆ, ಹನ್ನೊಂದು ಸಾವಿರದ ನೂರ ಅಪ್ಲಿಕೇಶನ್ ಓಕೆ ಆಗಿದೆ. ಹಾಗೆಯೇ ತಹಸೀಲ್ದಾರ್ ನೇಮ್ ಮಿಸ್ ಮ್ಯಾಚ್ ಸಾವಿರದ ಏಳ್ನೂರ ಐವತ್ತೈದು ಅರ್ಜಿಗಳಿದೆ. ಹಾಗೆಯೇ ಬಂದು ಇಲ್ಲಿ ಪಕ್ಕದಲ್ಲಿ ರೈನ್ ಫೀಡು ಮಳೆಯಾಶ್ರಿತ ಬಂದು ನಾಲ್ಕು ಸಾವಿರದ ಐವತ್ತೆರಡು ಹೆಕ್ಟರ್ ಇದೆ. ಇಲ್ಲಿ ಹೆಕ್ಟರ್ ಕನ್ವರ್ಟ್ ಮಾಡಿದ್ದಾರೆ. ಆ ಜಿಲ್ಲಾವಾರು ಆ ತಾಲೂಕು ವೈಸು ಎಷ್ಟು ಹೆಕ್ಟರ್ ನಾಶ ಆಗಿದೆ ಅನ್ನೋದ್ರ ಬಗ್ಗೆ. ಅಲ್ಲಿ ರೈನ್ ಫೀಡ್ ಅಂದರೆ ಮಳೆಯಾಶ್ರಿತ, ಇರಿಗೇಟೆಡ್ ಅಂದರೆ ನೀರಾವರಿ, ಪೆರೇರಿಯಲ್ ಕ್ರಾಪ್ ಅಂತ ಅಂದರೆ ತೋಟಗಾರಿಕೆ ಬೆಳೆ, ಟೋಟಲ್ ಕ್ರಾಪು ಅಂದರೆ ಟೋಟಲ್ ಹೆಕ್ಟರ್ ಬಂದು ನಾಲ್ಕು ಸಾವಿರದ ನಾನ್ನೂರು. ಈಗ ಸಪೋಸ್ ಲಿಂಗಸಗೂರ್ದು ನಾಲ್ಕು ಸಾವಿರದ ನಾನ್ನೂರು ಹೆಕ್ಟ್ರು ಅಲ್ಲಿ ನಷ್ಟ ಸಂಭವಿಸಿದೆ ಅಂತ ಹೇಳಿ, ಬೆಳೆ ಹಾನಿಯಾಗಿದೆ ಅಂತ ಹೇಳಿ ಕೊಟ್ಟಿದ್ದಾರೆ.
ನೀವು ಈ ರೀತಿ ನಿಮ್ಮ ಪ್ರತಿಯೊಂದು ತಾಲೂಕಿನ ಪಕ್ಕದಲ್ಲಿ ಇರ್ತಕ್ಕಂಥ ಒಟ್ಟು ಅರ್ಜಿಗಳ ಸಂಖ್ಯೆಯಲ್ಲಿ ಎಷ್ಟು ಅಪ್ರೂವಲ್ ಆಗಿದೆ ಅನ್ನೋದನ್ನ ನೀವಿಲ್ಲಿ ನೋಡ್ಕೋಬಹುದು. ಹಾಗೆಯೇ ತಹಸೀಲ್ದಾರ್ ಲಾಗಿನಲ್ಲಿ ಪೆಂಡಿಂಗ್ ಆಗಿರ್ತಕ್ಕಂಥ ಸಂಖ್ಯೆ ಅರ್ಜಿಗಳು ಹೆಸರು ಮಿಸ್ ಮ್ಯಾಚಿಂದಾಗಿ ಪೆಂಡಿಂಗ್ ಇಟ್ಟಿದ್ದೀವಿ ಅಂತ ಹೇಳಿ ಕೊಟ್ಟಿದ್ದಾರೆ. ಹಾಗೆಯೇ rejected by T L C tahsildar ಲಾಗಿನಲ್ಲಿ reject ಕೂಡ ಆಗಿದೆ ಕೆಲವು. ಅಂದರೆ ಏನಾದ್ರು ಫೇಕ್ ಅರ್ಜಿಗಳು ಹಾಕಿದರೆ ಅಲ್ಲಿ ರಿಜೆಕ್ಟೆಡ್ ನೋಡ್ಬೋದು, ಅರವತ್ತೆರಡು ಇದೆ ನೋಡಿ, ಇದು ರಿಜೆಕ್ಟೆಡ್ ಆಗಿರ್ತಕ್ಕಂಥದ್ದು. ಈ ರೀತಿ ನಿಮ್ಮದು ಅರ್ಜಿ ರಿಜೆಕ್ಟ್ ಆಗಿದೆಯಾ, ಪೆಂಡಿಂಗ್ ಆಗಿದೆಯಾ, ಅಪ್ರೂವ್ಡ್ ಆಗಿದೆಯಾ ಅಂತ ನೀವು ಇಲ್ಲಿ ಸರ್ಚ್ ಮಾಡ್ಕೋಬೋದು. ಹಾಗೆಯೇ ಕೆಳಗಡೆ ಬಂತು ಅಂದರೆ ಒಟ್ಟು ಟೋಟಲು ಜಿಲ್ಲೆಯಲ್ಲಿ ಎಷ್ಟು ಹೆಕ್ಟ್ರು, ಟೋಟಲು ಮೂವತ್ತು ಸಾವಿರದ ಎಂಟುನೂರ ಎಪ್ಪತ್ತೈದು ಹೆಕ್ಟರ್ ಪ್ರದೇಶ ರಾಯಚೂರು ಡಿಸ್ಟಿಕ್ ಒಂದರಲ್ಲೇ ಬೆಳೆ ಹಾನಿ ಸಂಭವಿಸಿದೆ ಅಂತ ಕೊಟ್ಟಿದ್ದಾರೆ. ಈ ರೀತಿ ನಿಮ್ಮ ಜಿಲ್ಲಾವಾರು ಪಟ್ಟಿನ ವೀಕ್ಷಣೆ ಮಾಡ್ಬೋದು. ಹಾಗೆಯೇ ಈಗ ರೈತವಾರು ಪಟ್ಟಿನ ವೀಕ್ಷಣೆ ಮಾಡೋದು ಹೇಗೆ ಅಂದರೆ verified and approved V A ಅಂತ ಇದೆ ನೋಡಿ, ಅಲ್ಲಿ ಪಕ್ಕದಲ್ಲಿ ಅಲ್ಲಿ ನಂಬರ್ ಕೊಟ್ಟಿದ್ದಾರೆ ನೋಡಿ. ಈಗ ಸಪೋಸು ನಾನು ಮಾನ್ವಿ ತಾಲೂಕು ಕ್ಲಿಕ್ ಮಾಡ್ತಾ ಇದ್ದೀನಿ, ಹದಿನಾರು ಸಾವಿರದ ಒಂಬೈನೂರ ಎಂಬತ್ತೆರಡು, ಅದರ ಮೇಲೆ ಕ್ಲಿಕ್ ಮಾಡ್ತು ಅಂದರೆ ನಿಮಗೆ ಈ ರೀತಿಯಾದಂಥ ನೆಕ್ಸ್ಟ್ ಪೇಜು ಓಪನ್ ಆಗ್ತದೆ. ಸ್ವಲ್ಪ ಸಮಯ ವೆಯ್ಟ್ ಮಾಡಬೇಕು. ಇಲ್ಲಿ ರೈತವಾರು ಪಟ್ಟಿನ ನೀವು ನೆಕ್ಸ್ಟ್ ಪೇಜಲ್ಲಿ ನೋಡ್ಬೋದು. ಇಲ್ಲಿ ನೀವು ನೋಡ್ಬೋದು ರೈತರ ರಿಕ್ವೆಸ್ಟ್ I D, ಹಾಗೆಯೇ ಡಿಸ್ಟಿಕ್ಕು, ಹಾಗೆಯೇ ತಾಲೂಕು, ಹಾಗೆಯೇ ರೈತನ ಹೆಸರು, ಪಕ್ಕದಲ್ಲಿ ಸ್ಟೇಟಸ್ ಬಂದು ವಿ ಎ ಅಪ್ರೂವ್ಡ್ ಈ ರೀತಿ ಬರಬೇಕು. ಬೆನಿಫಿಷರಿ ಎಂಟರ್ಡ್ ಬೈ ಯಾವಾಗ ಲಾಗಿನ್ ಕೊಟ್ಟಿರ್ತಾರಲ್ಲ ಅವ್ರ I D number ಕೂಡ ಅಲ್ಲಿ ಶೋ ಆಗುತ್ತೆ. ಈ ಎಲ್ಲ ಕೂಡ ಈ ರೀತಿ ಅಪ್ರೂವ್ಡ್ ಅಂತ ಬಂದಿದ್ರೆ ಈ ರೈತನಿಗೆ ಮುಂದೆ ಅಂದರೆ ಕೇವಲ ಇನ್ನು ಎಂಟು ದಿವಸದ ಒಳಗೆ ಆ ರೈತನ ಖಾತೆಗೆ ಹಾಕ್ತಕ್ಕಂತಹ ಅಮೌಂಟು ಕೈ ಸೇರುತ್ತೆ. ಇಲ್ಲಿ ಕೆಲವರಿಗೆ ತಹಸೀಲ್ದಾರ್ ಪೆಂಡಿಂಗ್ ಅಂತ ತೋರಿಸುತ್ತೆ, ಅದನ್ನು ಮುಂದಿನ ಭಾಗದಲ್ಲಿ ತೋರಿಸ್ತೀನಿ. ಅಂತ ರೈತರುಗಳು ಕೂಡಲೇ ಎತ್ತೆಚ್ಕೊಂಡು ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನೀವು ಅಲ್ಲಿ ಈ ರೀತಿ ತೋರಿಸ್ತಾ ಇದೆ ನಮ್ಮದು ನಮ್ಮದು ಈ ಅಪ್ರೂವಲ್ ಆಗುತ್ತೋ ಆಗಲ್ವೋ ಅಂತ ನೀವು ಅಲ್ಲಿ ನಿಮ್ಮ ಡಾಕ್ಯುಮೆಂಟ್ನ ಕೊಟ್ಟು ನೀವು ಕೇಳಬೇಕಾಗ್ತದೆ. ನೀವು ಆ ರಿಜೆಕ್ಟ್ ಲಿಸ್ಟ್ ಅಥವಾ ಪೆಂಡಿಂಗ್ ಲಿಸ್ಟ್ ನೋಡಬೇಕು ಅಂದರೆ ಮತ್ತೆ ಬ್ಯಾಕ್ ಪೇಜ್ಗೆ ಹೋಗಿ ಅಲ್ಲಿ ನೇಮ್ ಮಿಸ್ ಮ್ಯಾಚ್ ಅಂತ ಇದೆ ನೋಡಿ ತಹಸೀಲ್ದಾರ್ ಲಾಗಿನು, ಅಲ್ಲಿ ನಂಬರ್ ಕಾಣ್ತಾ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ನೆಕ್ಸ್ಟ್ ಪೇಜಲ್ಲಿ ಈ ರೀತಿ ತಹಸೀಲ್ದಾರ್ ಪೆಂಡಿಂಗ್ ಅಂತ ತೋರಿಸ್ತಾ ಇದೆ. ನೀವು ಇಲ್ಲಿ ಕೆಳಗಡೆ ಬಂತು ಅಂದರೆ ಅಲ್ಲಿ ನಿಮ್ಮದು ನೆಕ್ಸ್ಟ್ ಪೇಜನ್ನು ಕ್ಲಿಕ್ ಮಾಡ್ಕೊಂಡು ಹೋದರೆ ಒಟ್ಟು ನಿಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ರೈತರ ಪಟ್ಟಿನ ಎಲ್ಲನೂ ಕೂಡ ವೀಕ್ಷಣೆ ಮಾಡ್ಬೋದು. ಅಲ್ಲಿ ಏನಾದರೂ ನಿಮ್ಮದು ರಿಜೆಕ್ಟ್ ಲಿಸ್ಟಲ್ಲಿ ನಿಮ್ಮ ಪಟ್ಟಿ ಇದೆ ಅಂತ ಒಂದ್ಸರಿ ನೀವು ಈ ರೀತಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಮೇಲ್ಗಡೆ ಬಂತು ಅಂದರೆ ಇಲ್ಲಿ ಕೇವಲ ನಿಮ್ಮ ಡಿಸ್ಟಿಕ್ನ ಈ ರೀತಿ ಚೇಂಜ್ ಮಾಡ್ಕೊಳ್ಳೋ ಮುಖಾಂತರ ಪ್ರತಿಯೊಂದು ಡಿಸ್ಟಿಕ್ನ ಲಿಸ್ಟ್ಗಳನ್ನು ಕೂಡ ಇಲ್ಲಿ ನೋಡ್ಬೋದು. ಇಲ್ಲಿ ಕೆಲವು ಕಮ್ಮಿ ಇರ್ತಕ್ಕಂಥ ದಕ್ಷಿಣ ಕರ್ನಾಟಕದ ರಾಜ್ಯಗಳಲ್ಲಿ ಫ್ಲಡ್ ಆಗಿಲ್ಲ, ಅದರಿಂದ ಅಲ್ಲಿ ಕಮ್ಮಿ ಕಮ್ಮಿ ಆದಂಥ ರೈತರ ಅಪ್ರೂವಲ್ ಲಿಸ್ಟ್ ತೋರಿಸ್ತಾ ಇದೆ. ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಬೆಳೆ ಹಾನಿ ಆಗಿರೋದ್ರಿಂದ ಅಲ್ಲಿ ಅತಿ ಹೆಚ್ಚು ರೈತರ ಬೆಳೆ ಹಾನಿ ಪಟ್ಟಿ ನೀವು ಇಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಇಲ್ಲಿ ನೋಡ್ಬೋದು ಬೆಳಗಾವಿ ಒಂದರಲ್ಲೇ ಕೂಡ ರೈತರ ಲಿಸ್ಟ್ ಎಷ್ಟಿದೆ ಅಂತ ನೀವು ವೀಕ್ಷಣೆ ಮಾಡ್ಬೋದು. ನೀವೇನಾದರೂ ನಿಮ್ಮ ಬೆಳೆ ಹಾನಿ ನಷ್ಟದ ಪರಿಹಾರದ ಸ್ಟೇಟಸ್ನ ಚೆಕ್ ಮಾಡ್ಕೋಬೇಕು ಅಂದರೆ ನಿಮಗೆ ಲಿಂಕ್ ಏನಾದರೂ ಬೇಕಿತ್ತು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಮುಖಾಂತರ ನೋಡ್ಬೋದು. ಹಾಗೆಯೇ ಇಲ್ಲೊಂದು ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ಈ ವಾಟ್ಸಪ್ ನಂಬರ್ಗೆ ನೀವು ಬೆಳೆ ಹಾನಿ ಪರಿಹಾರದ ಲಿಸ್ಟ್ ಅಂತ ನೀವು ಟೈಪ್ ಮಾಡಿ ಕಳಿಸಿದ್ರೆ ನಾನು ಡೈರೆಕ್ಟ್ ಆದ ಲಿಂಕ್ನ ನಿಮಗೆ ವಾಟ್ಸಪ್ ಮುಖಾಂತರನೂ ಕೂಡ ಸೆಂಡ್ ಮಾಡಿಕೊಡ್ತೀನಿ. ಏನಕ್ಕೆ ಅಂದರೆ ನಾವು ವೀಡಿಯೋ ಮಾಡಿದ ನಂತರ ನಮ್ಮ ವೀಡಿಯೋಗಳು ಯಾವುದೇ ತರಹದ ವ್ಯೂಸ್ ಆಗಲ್ಲ, ಬಟ್ ನಮ್ಮ ವೀಡಿಯೋ ನೋಡಿ ಕಾಪಿ ಮಾಡಿ ವೀಡಿಯೋ ಮಾಡಿದಂಥವ್ರಿಗೆ ಹೈಯೆಸ್ಟ್ ವ್ಯೂಸ್ ಆಗುತ್ತೆ. ಅದರಿಂದ ಡೈರೆಕ್ಟ್ ಆದ ಲಿಂಕ್ನ ನಾನು ಪ್ರೊವೈಡ್ ಮಾಡ್ತಾಯಿಲ್ಲ, ಅವರು ಕೂಡ ರಿಸರ್ಚ್ ಮಾಡಲಿ, ನಿಮಗೆ ಮಾಹಿತಿನ ಕೊಡಲಿ ಅಂತ ಹೇಳಿ. ಸ್ನೇಹಿತರೆ, ಇದಾಗಿತ್ತು ಈ ಒಂದು ವಿಡಿಯೋದ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.